ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ನಿಂಬೆ ಹಣ್ಣು ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬೇಕಾದಷ್ಟು ಚಿತ್ರಣಗಳು ಬರುತ್ತೆ. ಒಂದು, ಅದನ್ನ ನಾವು ಅಡಿಗೆ ಮನೆಯಲ್ಲಿ ಬಳಸೋ ಅಂಥದ್ದು. ಮತ್ತೊಂದು, ಮಂತ್ರವಾದಿಗಳು ನಿಂಬೆ ಹಣ್ಣನ್ನ ಮಂತ್ರಿಸಿ ಅದನ್ನ ಕೊಡೋ ಅಂಥದ್ದು. ನಿಂಬೆ ಹಣ್ಣನ್ನ ನಾವು ಆಯುಧ ಪೂಜೆ ಸಮಯದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಅಥವಾ ಹೊಸದಾಗಿ ನಾವೇನಾದ್ರು ವಾಹನ ಕೊಂಡ್ಕೊಂಡಾಗ ಅದಕ್ಕೆ ಒಂದು ಮೆಣಸಿನಕಾಯಿ, ನಿಂಬೆ ಹಣ್ಣು ಎಲ್ಲ ಅದನ್ನ ಕಟ್ಟಿ, ಅಂದ್ರೆ ದೃಷ್ಟಿ ಆಗ್ಬಾರ್ದು ಅಂತೇಳಿ ಆ ನಿಂಬೆ ಹಣ್ಣನ್ನ ಅದಕ್ಕೆ ವಾಹನಗಳಿಗೆ ಕಟ್ತಾರೆ. ಅಂದ್ರೆ ಅದು ನಾನ್ ಲಿವಿಂಗ್, ಅದಕ್ಕೆ ಜೀವ ಇಲ್ಲದೆ ಆದ್ರೂ ಸಹ ಅದು ನಿಂಬೆ ಹಣ್ಣನ್ನ ಅಲ್ಲಿ ನಾವು ಬಳಸ್ತೀವಿ. ಅದೇ ರೀತಿ ನಿಂಬೆ ಹಣ್ಣನ್ನ ಇಟ್ಕೊಂಡು ಹೋದಾಗ ಅದು ದೃಷ್ಟಿ ಆಗೋದಿಲ್ಲ, ಜನ ನಮ್ಮ ಮೇಲೆ ಬೀರುವಂಥ ಒಂದು ಕೆಟ್ಟ ದೃಷ್ಟಿ, ವಕ್ರ ದೃಷ್ಟಿ ಏನಿದೆ ಅದು ನಿಂಬೆ ಹಣ್ಣನ್ನ ನಾವು ಇಟ್ಕೊಂಡೋದ್ರೆ ಏನೂ ನಮಗೆ ಆಗೋದಿಲ್ಲ ಅನ್ನೋ ಥರ ಬೇಕಾದಷ್ಟು ಆಚರಣೆಗಳು ನಮ್ಮಲ್ಲಿದೆ. ಆದರೆ ನಿಂಬೆ ಹಣ್ಣಿನ ಉಪಯೋಗಗಳು, ಆರೋಗ್ಯದ ಬಗ್ಗೆನ ಉಪಯೋಗಗಳ ಬಗ್ಗೆ ನಾನು ಮಾತಾಡ್ತೀನಿ. ನಿಂಬೆ ಹಣ್ಣು ಅಂದ ತಕ್ಷಣ ಅದು ಬರೀ ಬರೀ ಅಡಿಗೆ ಮನೆಗೆ ಮಾತ್ರ ಸೀಮಿತ ಅಲ್ಲ. ಬರೀ ನಾವು ಅಡಿಗೆಗೆ ಏನು ಅಂತಂದ್ರೆ ನಿಂಬೆಹಣ್ಣು ನಾವು ಕೋಸಂಬರಿ ಮಾಡಿದಾಗ ಅಥವಾ ಚಿತ್ರಾನ್ನ, ಬೇರೆ ಬೇರೆ ಈ ಥರದ್ದೆಲ್ಲ ನಾವು ಡಿಶಸ್ ಮಾಡಿದಾಗ ಅದಕ್ಕೆ ನಿಂಬೆಹಣ್ಣನ್ನ ಹಿಂಡಿ ಕೊನೆಯದಾಗಿ ಒಂದು ಗಾರ್ನಿಷ್ ಮಾಡಿದಾಗ ಅದನ್ನು ಆ ಥರ ಸೇವನೆ ಮಾಡ್ತೀವಿ. ಅದರ ಹೊರತಾಗಿ ಈ ನಿಂಬೆಹಣ್ಣಿಗೆ ಬಹಳಷ್ಟು ಔಷಧದ ಗುಣ ಇರೋದ್ರಿಂದ ಬೇಕಾದಷ್ಟು ನಮ್ಮ ಮನೆ ಮದ್ದು ಅಂತ ಏನಂತೀವಿ ಆಯುರ್ವೇದದ ಅಥವಾ ಮನೆ ಮದ್ದಿನಲ್ಲಿ ನಿಂಬೆಹಣ್ಣಿನ ಪಾತ್ರ ಬಹಳ ಮುಖ್ಯವಾದದ್ದು. ಏಕೆಂದರೆ ಅದು ವಿಟಮಿನ್ ಸಿಯ ಸಾಗರ. ಅದು ಹೇರಳವಾಗಿ ಅದರಲ್ಲಿರೋದು vitamin C, vitamin E, vitamin A ಇವೆಲ್ಲ ಇದೆ. ಅದರಲ್ಲಿ ವಿಟಮಿನ್ ಸಿ ಅದು ಬಹಳ ಹೆಚ್ಚಾಗಿರೋದ್ರಿಂದ ಈ ನಿಂಬೆ ಹಣ್ಣನ್ನು ಯಥೇಚ್ಛವಾಗಿ ಬಳಸಿದಾಗ ನಾವು ನಾನಾ ರೀತಿಯ ಕಾಯಿಲೆಗಳಿಂದ ಮುಕ್ತಿನ ಪಡೆಬ ಪಡೀಬಹುದು ಅಂತ ವೈದ್ಯರು ಹೇಳ್ತಾರೆ. ಹಾಗಾದ್ರೆ ಈ ನಿಂಬೆ ಹಣ್ಣು ಅಂತ ನಾವು ಅಂದಾಗ ಆ ನಿಂಬೆ ಹಣ್ಣಿನ ತಿರುಳಿದೆಯಲ್ಲ, ಆ ರಸ ಅದಾಗ್ಬೋದು ಅಥವಾ ಅದರ ಸಿಪ್ಪೆ, ಎರಡೂ ಬಹಳ ಉಪಯುಕ್ತ. ಅದರ ಬೀಜ ಬಿಟ್ಟು ಇಡೀ ನಿಂಬೆ ಹಣ್ಣನ್ನು ನಾವು ನಾನಾ ರೀತಿಯಲ್ಲಿ ವಿಧದಲ್ಲಿ ಅದನ್ನು ನಾವು ಬಳಕೆ ಮಾಡ್ತೀವಿ. ಮೊದಲನೇದಾಗಿ ನಮಗೆ ಏನಾದರೂ ಹೊಟ್ಟೆಗೆ ಸಂಬಂಧಿಸಿದಂತಹ ತೊಂದರೆಗಳಿದ್ದಾಗ, ಅಜೀರ್ಣ ಆಗಿರಬಹುದು, ಆ ಥರದ್ದು ಏನಾದರೂ, ಅಥವಾ ಒಂಥರ ವಾಮಿಟಿಂಗ್ ಸೆನ್ಸೇಷನ್, ಏನೋ ಟ್ರಾವೆಲ್ ಮಾಡ್ಬೇಕಾದ್ರೆ ಒಂಥರ ವಾಮಿಟ್ ಥರ ಅನಿಸ್ತಾ ಇದೆ ಅಥವಾ ತಲೆ ಸುತ್ತು ಬರ್ತಾ ಇದೆ ಅಂದರೆ ಆ ನಿಂಬೆಹಣ್ಣಿನ ಸ್ಮೆಲ್ಲು ಸಹ ಮಾಡ್ತಾರೆ, ಅಥವಾ ನಿಂಬೆಹಣ್ಣಿನ ಜ್ಯೂಸ್ ಕುಡಿತಾರೆ. ಹೊಟ್ಟೆಗೆ ಕರುಳಿಗೆ ಸಂಬಂಧಿಸಿದಂಥ ಯಾವುದೇ ತೊಂದರೆ ಇದ್ರೂ ಒಂದು ಲೋಟ ನೀರಿಗೆ ನಿಂಬೆಹಣ್ಣನ್ನು ಹಾಕೊಂಡು ಕುಡಿದಾಗ ಅದು ಸಮಾಧಾನನ ನೀಡುತ್ತೆ. ಈ ನಿಂಬೆಹಣ್ಣಿನಲ್ಲಿ ಪೆಕ್ಟಿನ್ ಎನ್ನುವ ಒಂದು ರಾಸಾಯನಿಕ ಇದೆ. ಈ ರಾಸಾಯನಿಕದ ಮುಖ್ಯ ಒಂದು ಗುಣ ಏನಂತಂದ್ರೆ ಹಸಿವನ್ನ ಇಂಗಿಸೋದು. ನೀವು ಒಂದು ಲೋಟ ನಿಂಬೆಹಣ್ಣಿನ ರಸವನ್ನ ಕುಡಿದಾಗ, ಜ್ಯೂಸ್ ಮಾಡ್ಕೊಂಡು ಅದನ್ನ ಕುಡಿದಾಗ ನಿಮಗೆ ಬಹಳಷ್ಟು ಸಮಯದಲ್ಲಿ ಹಸಿವಾಗೋದಿಲ್ಲ. ಮತ್ತೆ it gives ಒಂಥರ ಊಟ ಆದಮೇಲೆ ಒಂದು ಜ್ಯೂಸ್, ನಿಮ್ಗೆಲ್ಲ ಗೊತ್ತಿರ್ಬೋದು, ಎಲ್ಲೋ ಒಂದು ಕಡೆ ಊಟಕ್ಕೆ ಹೋದಾಗ ಕೊನೆಗೆ ಲೆಮನ್ ಜ್ಯೂಸ್ ಅಂತ ಆರ್ಡರ್ ಮಾಡಿ ಲೆಮನ್ ಜ್ಯೂಸ್ ಕುಡಿತಾರೆ. ಅಂದರೆ ಒಂದು ಕೈಂಡ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್, ಊಟನ ಕೊನೆಗೊಳಿಸೋದು ನಾವು ನಿಂಬೆಹಣ್ಣಿನ ಒಂದು ಜ್ಯೂಸ್ ಕುಡಿದಾಗ. ಹಾಗಾಗಿ ಹಸಿವನ್ನು ಇಂಗಿಸೋದು, ಮತ್ತು ನಾವು ತಿಂದಿರುವುದನ್ನು ನಾವು ತೃಪ್ತಿ ಪಡಬೇಕು, ಆ ಸ್ಯಾಟಿಟಿ ಬೇಕು ಅಂತಂದರೆ ನಿಂಬೆಹಣ್ಣಿನ ರಸವನ್ನು ನಾವು ಕುಡಿಬೇಕಾಗುತ್ತೆ.
ಇದರ ಜೊತೆಯಲ್ಲಿ ಚರ್ಮರೋಗ ತಜ್ಞರು ನಿಂಬೆ ಹಣ್ಣಿನ ಬಳಕೆಯನ್ನು ಬಹಳಷ್ಟು ಹೇಳಿದ್ದಾರೆ. ಈ ಮುಖದಲ್ಲಿ ಮೊಡವೆ ಆದಾಗ, ಕಲೆಗಳಿದ್ದಾಗ ಅದನ್ನು ಹೋಗ್ಲಾಡ್ಸೋಕ್ಕೆ ನಿಂಬೆಹಣ್ಣಿನ ಒಂದು ಸಿಪ್ಪೆಯನ್ನು ಬಳಸಿ ಅದರ ರಸಕ್ಕೆ ಹಾಲನ್ನು ಕೆನೆ ಹಾಕೊಂಡು ಅದನ್ನು ಬಳಸಿ ಅಂತಾರೆ. ಅಂದರೆ ಬೇರೆ ಬೇರೆ ಥರದಲ್ಲಿ ಅದನ್ನು ಬಳಕೆ ಮಾಡಿ ಅಂತಾರೆ. ಕಾರಣ ಏನಂತಂದರೆ ನಿಂಬೆ ಹಣ್ಣಿನಲ್ಲಿ ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಎರಡು ಗುಣವನ್ನು ನಿಂಬೆಹಣ್ಣು ಹೊಂದಿದೆ. ಹಾಗಾಗಿ ಬಹಳಷ್ಟು ಕಡೆ ಔಷಧವಾಗಿ ನಿಂಬೆಹಣ್ಣಿನ ರಸವನ್ನು ಬಳಸ್ತಾರೆ. ಏನಾದರೂ ಗಂಟ್ಲು ಕೆರೆತ ಏನಾದ್ರು ಜಾಸ್ತಿ ಆಯಿತು, ಕೆಮ್ಮು ಬರ್ತಾ ಇದೆ, ಗಂಟ್ಲು ನೋವಿದೆ ಅಂದಾಗ ಬಿಸಿ ನೀರಿಗೆ ನಿಂಬೆಹಣ್ಣನ್ನು ಹಾಕೊಂಡು ಕುಡಿದಾಗ ಆ ಒಂದು ಗಂಟಲಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಅದು ನಾಶ ಆಗೋದಕ್ಕೆ, ನಿಷ್ಕ್ರಿಯಗೊಳಿಸೋಕ್ಕೆ ಕಾರಣ ಆಗುತ್ತೆ. ಅದೇ ರೀತಿ ಬೊಜ್ಜುತನ ಬೊಜ್ಜುತನ ಜಗತ್ತನ್ನು ಕಾಡುತ್ತಿರುವ ಒಂದು ಕಾಯಿಲೆ ಅಂತಲೇ ಹೇಳ್ಬಹುದು, ಒಂದು ಕಂಡೀಷನ್ ಅದು. ಹಾಗಾಗಿ ಬೊಜ್ಜುತನ ಕಡಿಮೆ ಮಾಡಬೇಕು ಅಂತಂದರೆ ನಮ್ಮ ಒಂದು ಮನೆಮದ್ದು ಅಥವಾ ಆಯುರ್ವೇದದಲ್ಲಿ ಹೇಳೋದು ನಿಂಬೆಹಣ್ಣು ನಾವೊಂದು ರಸಕ್ಕೆ ಜೇನುತುಪ್ಪನ ಹಾಕೊಂಡು ಕುಡಿತಾ ಬಂದರೆ ಬೊಜ್ಜುತನ ಕಡಿಮೆ ಮಾಡ್ಬೋದು ಅಂತ ಹೇಳ್ತಾರೆ. ಅದೇ ರೀತಿ ಈ ಉಪವಾಸ ಚಿಕಿತ್ಸೆ ಅಂತ ನೀವು ನ್ಯಾಚುರೋಪತಿ ನೈಸರ್ಗಿಕ ಚಿಕಿತ್ಸೆಗಳಲ್ಲಿ ಉಪವಾಸ ಚಿಕಿತ್ಸೆ ಅದೊಂದು ಪ್ರಕಾರ. ಈ ಪ್ರಕಾರದಲ್ಲಿ ಉಪವಾಸ ಮಾಡಬೇಕಾದ್ರೆ ಈ ನಿಂಬೆಹಣ್ಣಿನ ಒಂದು ರಸವನ್ನ, ಅದು ಜ್ಯೂಸ್ ಡಯಟ್ ಅಂತ ಹೇಳ್ತಾರಲ್ಲ, ಅದನ್ನ ಅದರಲ್ಲಿ ಬಹಳಷ್ಟು ದಿನ ಇರಬಹುದು. ಈ ನಿಂಬೆಹಣ್ಣಿನ ರಸಕ್ಕೆ ಜೇನುತುಪ್ಪ ಹಾಕಿರ್ತಾರೆ. ಆ ಜ್ಯೂಸ್ ಡಯಟಲ್ಲಿ ನೀವು ಒಂದು ನಾಲ್ಕೈದು ದಿನ ಇದ್ದಾಗ ಒಂದು ಮೂರಿಂದ ನಾಲ್ಕು ಕಿಲೋ ದೇಹದ ತೂಕ ಕಡಿಮೆ ಆಗುತ್ತೆ. ಹಾಗಾಗಿ ಉಪವಾಸ ಚಿಕಿತ್ಸೆಯಲ್ಲಿ ಬೊಜ್ಜುತನನ ನಾವು ಕಡಿಮೆ ಮಾಡ್ಕೋಬೇಕು ಅಂತಂದ್ರೆ ನಿಂಬೆಹಣ್ಣನ್ನ ಯಥೇಚ್ಛವಾಗಿ ಬಳಸ್ತಾರೆ. ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಇದೆ. ಇದು ನಮ್ಮ ದೇಹಕ್ಕೆ ಬೇಕಾಗುವಂತಹ ವಿಟಮಿನ್ ಸಿಯ ಫಿಫ್ಟಿ ಪರ್ಸೆಂಟ್ ನಿಂಬೆಹಣ್ಣಲ್ಲಿದೆ. ಹಾಗಾಗಿ ದಿನ ಒಂದು ನಿಂಬೆಹಣ್ಣಿನ ಒಂದು ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ನಾವು ರಸವನ್ನು ಸೇವನೆ ಮಾಡಿದ್ರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಜ್ಯೂಸ್ ಆಗಿರ್ಬೋದು ಅಥವಾ ಸಲಾಡ್ಗೆ ಅದನ್ನು ನಾವು ನಿಂಬೆಹಣ್ಣನ್ನು ಹಾಕ್ಕೊಂಡು ಅದನ್ನು ತಿನ್ನೋದೇ ಆಗಲಿ ಅಥವಾ ತರಕಾರಿಗಳಿಗೆ ಅಥವಾ ಕೋಸಂಬರಿ ಈ ಥರದ ಯಾವುದೋ ಒಂದು ವಿಧದಲ್ಲಿ ನಾವು ನಿಂಬೆಹಣ್ಣಿನ ರಸವನ್ನು ಸೇವನೆ ಮಾಡಿದ್ರೆ ನಮ್ಮ ದೇಹಕ್ಕೆ ಬೇಕಾಗುವಷ್ಟು ಸಂಪೂರ್ಣವಾದ ಒಂದು ವಿಟಮಿನ್ ಸಿ ಏನಿದೆ ಅದು ನಿಂಬೆಹಣ್ಣಿನಿಂದ ದೊರಕುತ್ತೆ. ಇದರ ಹೊರತಾಗಿ ನಾರಿಂಜನಿನ್ ಅನ್ನುವ ಮತ್ತೊಂದು ಬಹಳ ಪ್ರಮುಖವಾದ ರಾಸಾಯನಿಕ ನಿಂಬೆಹಣ್ಣಿನಲ್ಲಿದೆ. ಇದರ ಹೊರತಾಗಿ ಏರಿಯೋ ಸಿಟ್ರಿನ್ ಅನ್ನೋದು, ಫ್ಲೆವಿನಾಯ್ಡ್ಸ್ಗಳು ಯಥೇಚ್ಛವಾಗಿದೆ. ಇವುಗಳ ಮುಖ್ಯ ಕೆಲಸ ಏನಂತಂದರೆ ನಮ್ಮ ಲಿವರನ್ನು ಡಿಟಾಕ್ಸಿಫೈ ಮಾಡೋ ಅಂಥದ್ದು. ಆ ನಮ್ಮ ಯಕೃತ್ ಅಥವಾ ಲಿವರಲ್ಲಿ ಏನಾದರೂ ಇನ್ಫ್ಲಮೇಷನ್ ಅಥವಾ ಉರಿಯೂತ ಉಂಟಾದರೆ ಅದನ್ನು ಸಂಪೂರ್ಣವಾಗಿ ತೊಡೆದು ಹಾಕುವಂಥದ್ದು ಈ ನಾರಿಂಜನಿನ್, ಎರಿಯೋಸಿಟ್ರಿನ್ ಮತ್ತು ಫ್ಲೆವಿನಾಯ್ಡ್ಗಳ ಕೆಲಸ. ಹಾಗಾಗಿ ಯಾವ ವ್ಯಕ್ತಿ ನಿಂಬೆಹಣ್ಣಿನ ರಸವನ್ನು ಅಥವಾ ನಿಂಬೆಹಣ್ಣನ್ನು ಬಳಕೆ ಮಾಡ್ತಾರೆ ಅವರ ಯಕೃತ್ ಅಥವಾ ಲಿವರು ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ಲಿವರ್ಗೆ ಸಂಬಂಧಿಸಿದಂತಹ ತೊಂದರೆಗಳು ಅಂತ ವ್ಯಕ್ತಿಗಳಿಗೆ ಬರೋಲ್ಲ ಅಂತ ಅಂತಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಸಾಮಾನ್ಯವಾಗಿ ಆಲ್ಕೋಹಾಲ್ ಜಾಸ್ತಿ ಸೇವನೆ ಮಾಡಿ ಅವ್ರಿಗೆ ಹ್ಯಾಂಗ್ ಓವರ್ ಆದಾಗ ಮರುದಿನ ಒಂದು ನಿಂಬೆಹಣ್ಣಿನ ಜ್ಯೂಸ್ನ ಕೊಡೋದ್ರಿಂದ ಆ ಹ್ಯಾಂಗ್ ಓವರ್ ಏನಿರುತ್ತೆ ಆ ಒಂದು ಆಲ್ಕೋಹಾಲ್ ಸೇವನೆಯಿಂದಾಗಿ ಉಂಟಾಗಿರುವ ಒಂದು ಅದೊಂದು ಸೈಡ್ ಎಫೆಕ್ಟ್ ಅಂತಲೇ ಅನ್ಬಹುದು.
ಅದರಿಂದ ಹೊರ ಬರೋದಕ್ಕೆ ನಿಂಬೆಹಣ್ಣಿನ ರಸವನ್ನು ಕುಡೀರಿ ಅಂತ, ಆ ಜ್ಯೂಸ್ನ ಕುಡೀರಿ ಅಂತಾರೆ. ಕಾರಣ ಏನಂತಂದರೆ ನಿಮಗೆಲ್ಲ ಗೊತ್ತಿದೆ, ಆಲ್ಕೋಹಾಲ್ನ ಅದನ್ನು ಡಿಟಾಕ್ಸಿಫೈ ಮಾಡೋದು, ಆಲ್ಡಿಹೈಡ್ ಮಾಡುವಂತಹ ಕಿಣುವ ಇರೋದು ಲಿವರ್ನಲ್ಲಿ. ಈ ಆಲ್ಡಿಹೈಡ್ನ ಸಿಟ್ರಿಕ್ ಆಸಿಡ್ ಆಗಿ ಮಾಡುವಂಥ alcohol dehydrogenase one, aldehyde dehydrogenase ಅಂತ ಎರಡು ಕಿಣ್ವಗಳು ನಮ್ಮ ಲಿವರಲ್ಲಿದೆ. ಇದು ನಾವು ಆಲ್ಕೋಹಾಲ್ ಸೇವನೆ ಮಾಡಿದಾಗ ಅದನ್ನು ಮೊದಲನೇ ಕಿಣ್ವ ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್ ಅದನ್ನು ಆಲ್ಡಿಹೈಡ್ ಮಾಡುತ್ತೆ. ಆಲ್ಡಿಹೈಡ್ ಡಿಹೈಡ್ರಾಜಿನೇಸ್ ಆಲ್ಡಿಹೈಡನ್ನು ಅದು ಸಿಟ್ರಿಕ್ ಆಸಿಡ್ ಮಾಡುತ್ತೆ. ಹಾಗಾಗಿ ಈ ಕಿಣ್ವಗಳು ಸರಿಯಾಗಿ ಕೆಲಸ ಮಾಡಬೇಕು ಅಂತಂದರೆ ಅಲ್ಲಿ ಈ ವಿಟಮಿನ್ ಸಿ ಯುಕ್ತ ಪದಾರ್ಥಗಳು ಬೇಕು. ಈ ನಿಂಬೆಹಣ್ಣಿನ ಒಂದು ರಸವನ್ನು ಬಳಸೋದ್ರಿಂದ ನಮ್ಮ ಯಕೃತ್ತಲ್ಲಿ ಕಂಡುಬರುವಂತಹ ತೊಂದರೆಗಳು, ಅದರಲ್ಲೂ ಮುಖ್ಯವಾಗಿ ಇನ್ಫ್ಲಮೇಷನ್. ಇನ್ಫ್ಲಮೇಷನ್ ಆದಾಗ ನಿಮಗೆ ಗೊತ್ತಿದೆ ಅದರಿಂದ ನಾನಾ ರೀತಿಯ ತೊಂದರೆಗಳು ಉಂಟಾಗುತ್ತೆ ಅಂತ. ಹಾಗಾಗಿ ಇನ್ಫ್ಲಮೇಷನ್ನ ಕಮ್ಮಿ ಮಾಡೋದಕ್ಕೆ ಈ ಒಂದು ನಿಂಬೆಹಣ್ಣನ್ನು ಬಳಸ್ತಾರೆ. ಇದರ ಜೊತೆ ಇದರಲ್ಲಿ it is rich in antioxidant. ಅದೇ ವಿಟಮಿನ್ ಸಿನೇ ಆ್ಯಂಟಿ ಆಕ್ಸಿಡೆಂಟ್, ಇದರ ಜೊತೆ ಇ ಇದೆ, ಎ ಇದೆ, ವಿಟಮಿನ್ ಬೇರೆ ಬೇರೆ ವಿಟಮಿನ್ಗಳು ಸಹ ಇರೋದ್ರಿಂದ ಇವುಗಳ ಬಳಕೆಯಿಂದಾಗಿ ನಮ್ಮ ಒಂದು ರೋಗ ಪ್ರತಿರೋಧಕ ಶಕ್ತಿಯನ್ನ ನಾವು ಚೆನ್ನಾಗಿ ಹೆಚ್ಚಿಸಿಕೊಳ್ಬಹುದು ಅಂತ ನಿಮಗೆಲ್ಲ ಗೊತ್ತು. ಅದರಲ್ಲೂ ಕೋವಿಡ್ ಸಂದರ್ಭದಲ್ಲಿ ಬಹಳಷ್ಟು ಜನ ಈ ನಿಂಬೆಹಣ್ಣಿನ ಒಂದು ರಸವನ್ನು ಕುಡಿತಾ ಇದ್ರು. ಕಾರಣ ಏನಂತಂದ್ರೆ ಆವಾಗ ನಮಗೆ ಒಂದು ಒಂದು ರೋಗ ಪ್ರತಿರೋಧಕ ಶಕ್ತಿ ಚೆನ್ನಾಗಿದ್ರೆ ಆ ಒಂದು ವೈರಸ್ಸಿಂದ ನಾವು ಪ್ರೊಟೆಕ್ಷನ್ನ ತಗೋಬಹುದು ಅಂತೇಳಿ. ಅದೇ ರೀತಿ ಕೋವಿಡ್ ಯಾರ್ಯಾರಿಗೆ ಸೋಂಕಿತರಾಗಿದ್ದಾರೆ ಅವ್ರಿಗೂ ಸಹ ವಿಟಮಿನ್ ಸಿ ಟ್ಯಾಬ್ಲೆಟನ್ನು ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದ್ರೆ ನೀವು ಅದನ್ನು ತಗೊಳ್ಳಿ, ಅದನ್ನು ಯಥೇಚ್ಛವಾಗಿ ತಗೊಳ್ಳೋದ್ರಿಂದ ರೋಗ ಪ್ರತಿರೋಧಕ ಶಕ್ತಿ ಬೂಸ್ಟ್ ಆಗುತ್ತೆ. ಆಗ ನಮಗೆ ಅದೇನು ಆ ವೈರಸ್ನಿಂದ ಉಂಟಾಗುವ ತೊಂದರೆಗಳಿಂದ ನಾವು ಮುಕ್ತಿ ಪಡಿಬಹುದು ಅಂತೇಳಿ. ಹಾಗಾಗಿ ನಿಂಬೆ ಹಣ್ಣಿನ ನಮ್ಮ ಪ್ರತಿನಿತ್ಯ ನಮ್ಮ ಜೀವನ ಒಂದು ಇದರಲ್ಲಿ ಬಳಸ್ತಾ ಬಂದರೆ ಖಂಡಿತವಾಗ್ಲೂ ರೋಗ ಪ್ರತಿರೋಧಕ ಶಕ್ತಿ ಆಕ್ಟಿವೇಟ್ ಆಗುತ್ತೆ, ಬೂಸ್ಟಪ್ ಆಗುತ್ತೆ. ಅದೇ ರೀತಿ ನಮಗೆ ಗೊತ್ತಿಲ್ಲದಂತೆ ನಮ್ಮ ದೇಹದ ಒಳಗಡೆ ಇರುವ ಇನ್ಫ್ಲಮೇಷನ್ ಏನಾದ್ರು ಇದ್ದರೆ ಆ ಇನ್ಫ್ಲಮೇಷನ್ನ ಕಡಿಮೆ ಮಾಡೋದಕ್ಕೆ ಇದು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಇದರಲ್ಲಿರುವ ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಏನು ಒಂದು ಗುಣ ಇದೆ, ಇದು ನಮಗೆ ಏನಾದರೂ ಸೋಂಕು ಉಂಟಾದರೆ ಬ್ಯಾಕ್ಟೀರಿಯಾದಿಂದ ಅಥವಾ ಫಂಗಸ್ಸಿಂದ ಅದನ್ನು ನಿವಾರಣೆಗೆ ನಿಂಬೆಹಣ್ಣು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಅಡಿಗೆ ಮನೆಯಲ್ಲಿ ನಿಂಬೆಹಣ್ಣಿಲ್ಲದೆ ಯಾವುದೇ ರೀತಿಯ ನಾವು ಖಾದ್ಯನ ತಯಾರಿಸೋಕ್ಕೆ ಆಗೋದಿಲ್ಲ. ಅದರ ಹೊರತಾಗಿ ಇದನ್ನ ಒಂದು ದೃಷ್ಟಿಯ ನಿವಾರಣೆಗೆ ಅಂತಲೂ ಬಳ ಬಳಸ್ತಾರೆ. ದೇವಸ್ಥಾನಗಳಿಗೆ ಹೆಣ್ಣು ದೇವರಿಗೆ ನಿಂಬೆಹಣ್ಣಿನ ದೀಪನ ಸಹ ಹಚ್ತಾರೆ. ಅದು ಹಚ್ಚೋದ್ರಿಂದ ತುಂಬ ಶುಭ, ಅದು ಒಳ್ಳೇದಾಗುತ್ತೆ ಅಂತ. ಹಾಗಾಗಿ ಇದು ನಮ್ಮ ಒಂದು ಆಚಾರ ವಿಚಾರಗಳಲ್ಲಿ ನಿಂಬೆಹಣ್ಣನ್ನ ಎಲ್ಲೋ ಒಂದು ಕಡೆ ಬಳಕೆ ಮಾಡ್ತಾರೆ. ಅದರ ಹೊರತಾಗಿ ಆರೋಗ್ಯದ ದೃಷ್ಟಿಯಿಂದನೂ ಸಹ ನಿಂಬೆಹಣ್ಣಿನ ಬಳಕೆ ದೈಹಿಕ ಆರೋಗ್ಯಕ್ಕೆ ಇದೆಲ್ಲ ನಾನು ಏನೇನು ಹೇಳಿದೆ, ಆ್ಯಂಟಿ ಫಂಗಲ್ ಆಗಿರ್ಬೋದು, ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿರ್ಬೋದು, ಆ್ಯಂಟಿ ಆಕ್ಸಿಡೆಂಟ್ ಆಗಿರ್ಬೋದು, ಇದೆಲ್ಲ ನಮ್ಮ ದೈಹಿಕ ಆರೋಗ್ಯವನ್ನು ಕಾಪಾಡೋದಾದರೆ ನಾವು ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪನ ಹಚ್ಚಿ ದೇವರ ಪ್ರಾರ್ಥನೆ ಮಾಡೋದೇ ಆಗಲಿ, ನಿಂಬೆಹಣ್ಣನ್ನ ತಗೊಂಡೋಗಿ ಅದರಿಂದ ನಮ್ಮ ಕೆಟ್ಟ ದೃಷ್ಟಿಯಿಂದ ನಮ್ಮನ್ನು ನಾವು ಕಾಪಾಡ್ಕೊತಿದ್ದೀವಿ ಅನ್ನೋದೇ ಆಗಲಿ, ಅಥವಾ ನಮ್ಮ ವೆಹಿಕಲ್ಗಳಿಗೆ ಅದನ್ನು ಕಟ್ಟೋದೇ ಆಗಲಿ, ಇದೆಲ್ಲ ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡುತ್ತೆ. ಅಂದರೆ ನಮಗೇನೂ ಆಗ್ತಾ ಇಲ್ಲ, ಈ ನಿಂಬೆಹಣ್ಣು ಆ ಎಲ್ಲ ನೆಗೆಟಿವ್ ಏನು ಆ ಒಂದು ದೃಷ್ಟಿ ಇದೆ ಅಥವಾ ನಕಾರಾತ್ಮಕ ಒಂದು ಒಂದು ಯೋಚನೆಗಳು ಜನರಲ್ಲಿ ಇದೆ, ಅದನ್ನು ತೊಡೆದಾಕುತ್ತೆ ಅಂತೇಳಿ ಆ ಒಂದು ನಂಬಿಕೆ ಇರೋದ್ರಿಂದ ದೈಹಿಕವಾಗಿ ಮಾನಸಿಕ ಈ ಎರಡು ಆರೋಗ್ಯಕ್ಕೂ ನಿಂಬೆಹಣ್ಣು ಅತ್ಯಂತ ಪೂರಕವಾದದ್ದು. ಹಾಗಾಗಿ ಅದರ ಸಿಪ್ಪೆನೂ ಸಹ ಬಹಳ ಉಪಯುಕ್ತ. ಅದನ್ನು ಕ್ಲೀನಿಂಗಿಗೆ ಬೇಕಾದಷ್ಟು ಬಳಸ್ಬೋದು. ಆ ಸಿಪ್ಪೆನ ಬಹಳಷ್ಟು ದಿನ ಹಾಗೆ ಅದನ್ನು ನೀರು ಹಾಕಿಟ್ರೆ ಅದೆಲ್ಲ ಒಂಥರ ಕೊಳೆತ ಥರ ಆಗುತ್ತೆ. ಅದು ತುಂಬ ಚೆನ್ನಾಗಿ ಅದು ಕ್ಲೆನ್ಸಿಂಗು, ಅದು ನಾವು ಏನೇ ಕ್ಲೀನ್ ಮಾಡಬೇಕಾದ್ರೂ ಅದನ್ನು ಬಳಸಿದ್ರೆ ಅದನ್ನು ಕಲೆಗಳಾಗಿರ್ಬೋದು, ಅದನ್ನೆಲ್ಲ ನಾವು ನೀಟಾಗಿ ಇದು ಮಾಡ್ಬೋದು. ಹಾಗಾಗಿ ಬಹು ಉಪಯುಕ್ತ ಇದು. ಈ ಥರ ಯಾವುದೇ ಒಂದು ಬೀಜ ಒಂದು ಬಿಟ್ಟರೆ ಇನ್ನೆಲ್ಲದನ್ನೂ ನಾವು ಪ್ರತಿನಿತ್ಯ ಬಳಸ್ತೀವಿ. ಹಾಗಾಗಿ ಅತ್ಯಂತ ಉಪಯುಕ್ತವಾದ ಒಂದು ತರಕಾರಿ ಅಂತಲೇ ನಾವು ಇದನ್ನು ಹೇಳ್ಬೋದು. ಇದರ ತಿರುಳು, ಇದರ ಸಿಪ್ಪೆ, ಇದರ ಎಲ್ಲದೂ ಅತ್ಯಂತ ಪ್ರಮುಖವಾದುದು. ಮನಸ್ಸಿಗೆ ಮತ್ತು ದೇಹಕ್ಕೆ ಆರೋಗ್ಯವನ್ನು ನೀಡುವಂತಹ ನಿಂಬೆಹಣ್ಣಿನ ಬಗ್ಗೆ ಕೆಲವೊಂದು ಮಾಹಿತಿಗಳು, ಅದರಲ್ಲಿರುವಂತಹ ಪೆಕ್ಟಿನ್ ಆಗ್ಬೋದು, ಎರಿಯೋಸಿಟ್ರಿನ್ ಆಗಿರ್ಬೋದು, ನಾರಿಂಜನಿನ್ ಆಗಿರ್ಬೋದು, ಫ್ಲೆವಿನಾಯ್ಡ್ಗಳು, ಇದು ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ನಮಸ್ಕಾರ.